karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಮನಗರ ನಾವೆಲ್ಲರೂ ಕೂಡ ರಾಮನ ಹೆಸರಲ್ಲಿ ನಾವೆಲ್ಲರೂ ಕೂಡ ಬದುಕನ್ನ ಕಟ್ಕೊಂಡು ನಾವೆಲ್ಲರೂ ಕೂಡ ಇರುವಂತ ಜನ. ರಾಮನ ಹೆಸರಲ್ಲಿ ರಾಮನ ಊರಿದು. ಇಲ್ಲಿ ರಾಮೋತ್ಸವವನ್ನ ನಾವು ಇದೇ ತಿಂಗಳಿಂದ ನಾವೆಲ್ಲರೂ ಕೂಡ ಪ್ರಾರಂಭವನ್ನ ಮಾಡ್ತಾ ಇದ್ವಿ. ಬಹಳ ಅದ್ದೂರಿಯಾಗಿ ಡಿಸೆಂಬರ್ ಪೂರ್ತಿ ತಿಂಗಳು, ಡಿಸೆಂಬರ್ 1ನೇ ತಾರೀಕಿಂದ 30ನೇ ತಾರೀಕುವರೆಗೂ ಕೂಡ ನಾವು ಎಲ್ಲ ರೀತಿಯಾದಂತಹ ಕ್ರೀಡೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಿಮ್ಗೆಲ್ಲರೂ ಕೂಡ ಕೊಡ್ತೀವಿ. ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಖೋಖೋ ಇರ್ಬೋದು, ವಾಲಿಬಾಲ್ ಇರ್ಬೋದು, ಮತ್ತೆ ಡ್ಯಾನ್ಸ್ ಇರ್ಬೋದು, ಗಾಯನ ಇರ್ಬೋದು, ಜನಪದ ಎಲ್ಲ ರೀತಿಯಾದಂತ ಅವಕಾಶಗಳು ನಮ್ಮ ಮಕ್ಕಳಿಗೆ ಕೊಡ್ಬೇಕಂತೇಳಿ ಇದೇ ಮೊಟ್ಟ ಮೊದಲನೇ ಸಾರಿ ರಾಮನಗರದಲ್ಲಿ, ಕನಕಪುರದಲ್ಲಿ ಕನಕೋತ್ಸವ ಮಾಡ್ತಾರೆ, ರಾಮನಗರದಲ್ಲಿ ಏನ್ ಮಾಡ್ತೀವಿ? ರಾಮೋತ್ಸವವನ್ನ ಮಾಡ್ತಾ ಇದ್ದೀವಿ. ರಾಮನ ಹೆಸರಿನ ಕಾರ್ಯಕ್ರಮವನ್ನ ನಾವೆಲ್ಲ ಪ್ರತಿ ಮನೆಯಲ್ಲೂ ಕೂಡ ಇದನ್ನ ಯಶಸ್ವಿಯಾಗಿ ಮಾಡ್ಲಿಕ್ಕೆ ನೀವೆಲ್ಲರೂ ಕೂಡ ಸಹಕಾರವನ್ನ ಕೊಡ್ಬೇಕಂತ ಹೇಳಿ ನಿಮ್ಮೆಲ್ಲರೂ ಕೂಡ ನಾನು ವಿನಂತಿಸ್ಕೊಳ್ತೀನಿ.